संदर्भದಲ್ಲಿ ಮಾತನಾಡೋಕೆ ಅವಕಾಶ ಕೊಟ್ಟಿರೋದಕ್ಕೆ ಧನ್ಯವಾದವನ್ನ ಸಲ್ಲಿಸುತ್ತಿದ್ದೇನೆ ಗ್ಲೋಬಲ್ ವಾರ್ಮಿಂಗ್ ಮತ್ತು क्लाइमेटिक ಚೇಂಜ್ ಅನ್ನುವಂತದ್ದು બોલને કા મોકા નહિ દેતે ઇસમે 1 મિનિટ 1 મિનિટ પ્લીઝ બેઠે માનનીય સદસગણો માં આગ્રહ કરું 1 મિનિટ પ્લીઝ પ્લીઝ ધ્યાન આકર્ષણ કાલટેશન કે નિયમ કે તત જો પેલા સદશ હે માનનીય વો અપના વિષય રખતે હે પૂરા ಬಾಕಿ ಸದಸ್ಯ ಅವಶ್ಯಕವತೋ ಈ ಪ್ರಶ್ನೆ ಪೂಜ್ ಸಕತೆ ಪೂರಾ ಭಾಷಣ ಕಾ ವಿಷಯ ಎಸ್ಪೆ ನೀಸ್ಲೇ ಮೊ ಕ್ಲಿಯರ್ ಕರ್ದೇಶ್ ಕೊ ಪ್ರಶ್ನೆ ಹೋಗೋ ಈ ರೀತಿಯ ಒಂದು ವಯನಾಡ್ನಲ್ಲಾಗಿರುವಂತೆ ನಮ್ಮ ಉತ್ತರ ಕನ್ನಡದ ಶಿರೂರ್ ಅಂಕೋಲಾದ ಶಿರೂರದಲ್ಲೂ ಸಹ ಗುಡ್ಡ ಕುಸಿತವಾಗಿ ಎಂಟು ಜನರ ಶವ ದೊರಕಿದೆ ಇನ್ನು ಮೂರು ಜನರ ಶವ ದೊರಕೋದು ಬಾಕಿ ಇದೆ ಪ್ರಧಾನಮಂತ್ರಿಗಳು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ತಕ್ಷಣ ಸೈನ್ಯ ಕಳಿಸಿದ್ದಾರೆ ಎನ್ ಡಿ ಆರ್ ಎಫ್ ಮತ್ತು ಸಿಬರ್ಡ್ ಅಧಿಕಾರಿಗಳೆಲ್ಲ ಹುಡುಕುವ ಕೆಲಸವನ್ನು ಸಮರ್ಪಕವಾಗಿ ಜುಲೈ ಹದಿನಾರನೇ ತಾರೀಕಿನಿಂದಲೇ ಮಾಡ್ತಾ ಇದ್ದಾರೆ ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಹೇಳೋದಕ್ಕೆ ಬಯಸೋದು ಅಂದರೆ ಅಭಿವೃದ್ಧಿ ಆಗಬೇಕು ಆದರೆ ಅಭಿವೃದ್ಧಿಯನ್ನು ನಾವು ಮಾಡುವಾಗ ವೈಜ್ಞಾನಿಕವಾದ ಒಂದು ಅಧ್ಯಯನದ ವರದಿಯಿಂದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಮುಂದಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ ಮತ್ತು ಯಾವ ಪಶ್ಚಿಮ ಘಟ್ಟ ವೆಸ್ಟರ್ನ್ ಘಾಟು ಭಾಳ ಸೂಕ್ಷ್ಮವಾದಂಥ ಪ್ರದೇಶ ಇರೋದರಿಂದ ಅದರ ಕ್ಯಾರಿಂಗ್ ಕೆಪ್ಯಾಸಿಟಿಯ ಒಂದು ಅಧ್ಯಯನ ಆಗುವಂಥದ್ದು ಅಗತ್ಯ ಇದೆ ಇಲ್ಲ ಅಂದರೆ ಈಗ ಅಲ್ಲಿ ನಮ್ಮ ಅಂಕೋಲಾದ ಶಿರೂರದಲ್ಲಿ ಎನ್ ಎಚ್ ಎ ಐದವರು ಮಾಡ್ತಾ ಇರುವ ರಸ್ತೆಯ ಕೆಲಸ ಅವೈಜ್ಞಾನಿಕವಾಗಿದ್ದರಿಂದ ಈ ಗುಡ್ಡ ಕುಸಿತು ಮತ್ತು ಮಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ ಇದರಿಂದ ಆಯಿತು ಅನ್ನೋದಿದೆ ಹಾಗಾಗಿ ಮುಂದಿನ ದಿನದಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಾಗ ಇದಾಗಬೇಕು ನಮಗೆ ಇನ್ನೊಂದು ಎನ್ ಡಿ ಆರ್ ಎಫ್ ತಂಡವನ್ನು ನಾನು ಕೇಳ್ಕೊಳ್ತೇನೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಯಿಂದ ಜಾರ್ಜ್ ಸದಸ್ಯರು इसमें कोई भाषण करने की आवश्यकता नहीं सर। द नेक्स्ट 20 इयर्स क्लाइमेट चेंज विलइट स्प्रेड नेचुरल कैलामिटीज इन केरला दैट रिपोर्ट एज कम लॉन्ग बैक एंड आई वुड लाइक टू नो फ्रॉम ऑनरेबल मिनिस्टर व्हाट स्टेप especially it has mentioned kerala and what step has been taken by the central government uh, to to warn I mean, to to uh, warn about these kind of uh, issues and also to mitigate if something happens uh, prevention preventive measures what steps uh, step has been taken by the uh, uh, central government sir then also sir there is one more thing i would like to point out sir the in the budget five states has been included for uh, disaster management uh, uh, under the disaster management scheme for help financial. Okay. Kerala has been left out. Will Kerala be included in that list also? Sir, sir. These two questions I would like to know. Okay. okay. Adam Sir. Sir Adam. kas madbeka Stock market trading martira. Nimage profit paka fix. Stock fact app download marikoli. Basic to advance stock expert nibaktiri. ತ್ರೀ ಮಂತ್ಸ್ ಕಂಪನಿಗಳ ರಿಸಲ್ಟ್ ಕ್ರೆಡಿಟ್ ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ ಟೆಕ್ನಿಕಲ್ ಮಾಹಿತಿ ಕ್ಯಾಂಡಲ್ ಸ್ಟಿಕ್ ಇಂಡಿಕ್ವೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ ಫಂಡಮೆಂಟಲ್ ಪ್ಲಸ್ ಟೆಕ್ನಿಕಲ್ ಪಿನ್ ಟು ಪಿನ್ ಡೀಟೈಲ್ಸ್ ನಿಮಗೆ ಸಿಗುತ್ತೆ ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೈಲ್ ನಿಮಗೆ ಸಿಗುತ್ತೆ ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ ಷೇರು ಪರ್ಚೇಸ್ ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಇಂಡಿಯಾ ತಡ ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ ನಿಮಗೆ ಬಿಟ್ಟಿ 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 ಅಡ್ವೈಸ್ ಫುಲ್ ಫ್ರೀ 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 ಅಡ್ವೈಸ್